ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಬಹಳ ವಿಶೇಷವಾಗಿ ಬಹಳ ಉತ್ಸುಕತೆಯಿಂದ ಹಲವಾರು ಕೆಲಸಗಳನ್ನ ನಾವು ಮಾಡ್ತಾಯಿದ್ದೀವಿ. ಆ ಕೆಲಸದಲ್ಲಿ ಸಕ್ಸಸ್ ಪಡಿತಾ ಇದ್ದೀವಿ. ಇನ್ನೂ ಒಂದಷ್ಟು ಕೆಲಸಗಳನ್ನ ಮಾಡಬೇಕು ಅಂಥೇಳಿ ಹಲವಾರು ಕೆಲಸಗಳು ಆಲ್ರೆಡಿ ಬಂದುಬಿಟ್ಟಿದೆ. ಆದ್ದರಿಂದ ನಾವು ಒಂದು ವಾರಕ್ಕೆ ಒಂದು ದಿವಸ ನಾವು ಅಪಾಯಿಂಟ್ಮೆಂಟ್ ತೊಗೊಳ್ಳೋದು ತುಂಬ ಕಷ್ಟ ಆಗ್ತಾಯಿದೆ. ಯಾವ ಯಾವ ಥರದ ಕೆಲಸಗಳು ಅಂದರೆ ಸಮಸ್ಯೆಗೆ ತಕ್ಕಂಥ ಪರಿಹಾರದ ಕೆಲಸಗಳು. ಆ ಪರಿಹಾರದ ಕೆಲಸದಲ್ಲಿ ನಾವು ಬಹಳ ಉತ್ಸುಕತೆಯಿಂದ ಅದನ್ನು ಮಾಡೋಕ್ಕೆ ಅಂಥೇಳಿ ಹಲವಾರು ಗಿಡಮೂಲಿಕೆಗಳನ್ನ ತಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರದಂಡದಿಂದ ಎಲ್ಲವನ್ನೂ ನಿವಾರಣೆ ಮಾಡುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ದೇವಿಯ ಅನುಗ್ರಹ ಆಶೀರ್ವಾದದಿಂದ ನಿವಾರಣೆ ಮಾಡ್ತಾ ಇದ್ದೀವಿ. ನಾವಿಲ್ಲಿ ಮಾಡುವಂಥದ್ದು ಏನೂ ಕೆಲಸ ಇಲ್ಲ. ಕೆಲವರು ತಾಂತ್ರಿಕ ಏನು ಮಾಡ್ತಾರೆ, ನಾವು ಮಾಡಿದ್ವಿ ನಾವು ಮಾಡಿದ್ವಿ ನಾವು ಮಾಡಿದ್ವಿ ಅಂತಾರೆ. ನಾವು ಮಾಡೋದು ಏನೂ ಇಲ್ಲ ಅಲ್ಲಿ. ನಾವು ನಾವೇನು ಅಂದರೆ ಅದರ ಒಂದು ಕಾರ್ಯ ಕ್ರಮವನ್ನು ನಾವು ಮಾಡ್ಬೋದು ಅಷ್ಟೇ. ಆದರೆ ಹಿಂದೆ ಅದ್ರ ಹಿಂದೆ ಆ ದೇವಿಯ ಶಕ್ತಿ, ಯಕ್ಷಿಣಿ ಮಹಾಕಾಳಿಯ ಶಕ್ತಿ ಜೊತೆಗೆ ನಾವು ಮಾಡುವ ಕೊಡುವಂತಹ ಗಿಡಮೂಲಿಕೆಗಳಿರ್ಬೋದು, ಯಂತ್ರ ತಂತ್ರ ಮಂತ್ರ ತಾಂತ್ರಿಕ ಪರಿಹಾರಗಳಿರ್ಬೋದು, ಇವೇ ವರ್ಕ್ ಆಗೋದು. ಯಾವ ಮನುಷ್ಯನಿಂದನೂ ಏನು ಮಾಡೋಕ್ಕಾಗಲ್ಲ, ಶಕ್ತಿಗಳೇನೇ ಚೆನ್ನಾಗಿ ವರ್ಕ್ ಆಗುವಂಥದ್ದು. ಆದ್ದರಿಂದ ವಿಶೇಷವಾಗಿ ನಾನು ಹೇಳುವಂಥದ್ದು ಏನಿದೆ ಅಂತ ಹೇಳಿದ್ರೆ, ಹಲವಾರು ಸಮಸ್ಯೆಗಳಲ್ಲಿ ಪ್ರೇತದ ಸಮಸ್ಯೆ ಬಹಳ ಜನಕ್ಕೆ ಕಾಣಿಸುತ್ತೆ. ಅದು ಯಾವ ರೀತಿಯಲ್ಲಿ ಇರುತ್ತೆ ಅನ್ನೋದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಮೊನ್ನೆ ಇಲ್ಲಿ ಒಂದು ಲಾಡ್ಜಲ್ಲಿ ಒಂದು ರೂಮಲ್ಲಿ ಒಡಿಸ್ಸಾ ದಂಪತಿಗಳಿಬ್ಬರು, ಗಂಡ ಹೆಂಡತಿ ಇಬ್ಬರು ದಂಪತಿಗಳು ಬಂದು ಒಂದೆರಡು ದಿನಗಳ ಕಾಲ ಇದ್ದರು. ಯಾಕಿದ್ರು ಅಂದರೆ ನಮ್ಮನ್ನು ಭೇಟಿ ಮಾಡೋಕ್ಕೆ ಅಂತ ಬಂದಿರೋರು. ಎರಡು ದಿವಸದಿಂದ ಕಾಯ್ತಾಯಿದ್ರು. ಮೂರನೇ ದಿವಸಕ್ಕೆ ನಮ್ಮ ಅಪಾಯಿಂಟ್ಮೆಂಟ್ ಸಿಕ್ತು, ಬಂದರು ಅವರು. ಬಂದಾಗ ಅವರ ಒಂದು ವಿಶೇಷವಾಗಿರ್ತಕ್ಕಂಥ ವರ್ತನೆಗಳು ಬೇರೆ ಬೇರೆ ಇತ್ತು. ಒಂಥರ ಮೈಯಲ್ಲಿ ಬರುವಂಥದ್ದು, ಮತ್ತು ಕತ್ತೆಲ್ಲ ಫುಲ್ಲು ಮೇಲ್ಗಡೆ ಅಲ್ಲಾಡುವಂಥದ್ದು, ಕತ್ತೆ ನಿಲ್ತಾ ಇರಲಿಲ್ಲ, ಕೈಯೆಲ್ಲ ಆಡ್ಸ್ ಆಡಿಸ್ತಾ ಇತ್ತು. ಆ ಥರದ್ದೆಲ್ಲ ತುಂಬ ಭಯಂಕರವಾಗಿತ್ತು ಸಮಸ್ಯೆಗಳು ಅವ್ರದ್ದು. ಆವಾಗ ಆ ಯಕ್ಷಿಣಿ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡು ನಾವು ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಕವಡೆಗಳು, ಕವಡೆಗಳು ಅಂದರೆ ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ, ಗುರುಗಳು ನಮಗೆ ಕೊಟ್ಟು ನಾವು ವಿಶೇಷವಾಗಿ ನೋಡುವಂತಹ ಕವಡೆಗಳಿಂದ ಮತ್ತು ಈ ಒಂದು ಮಂತ್ರದಂಡಿಂದ ಮತ್ತು ತಾಂತ್ರಿಕ ಯಕ್ಷಿಣಿ ಸಹಾಯದಿಂದ ನಾವು ಅವರ ಸಮಸ್ಯೆ ಏನು ಅಂತಕ್ಕಂಥದ್ದನ್ನು ಕಂಪ್ಲೀಟಾಗಿ ತೆಗೆದುಬಿಟ್ವಿ. ತೆಗೆದಾಗ ಆ ಇಬ್ಬರಿಗೂ ಕೂಡ ಪ್ರೇತ ಬಾಧೆಗಳಿತ್ತು. ಗಂಡ ಹೆಂಡತಿ ಇಬ್ಬರಿಗೂ ಕೂಡ ಪ್ರೇತ ಬಾಧೆಗಳಿತ್ತು. ಆ ಪ್ರೇತ ಬಾಧೆಗಳು ಬಹಳ ವಿಚಿತ್ರವಾಗಿ ಕಾಡಿಸ್ತಾ ಇತ್ತು. ಹೆಂಡತಿಗೆ ಪ್ರೇತ ಇದ್ದಾಗ ಗಂಡನಿಗಿರೋದಿಲ್ಲ, ಹೆಂಡತಿ ಗಂಡನಿಗೆ ಹಿಂಸೆ ಕೊಡೋದು, ಗಂಡನಿಗೆ ಪ್ರೇತ ಇದ್ದಾಗ ಹೆಂಡತಿಗಿರೋದಿಲ್ಲ, ಗಂಡ ಹೆಂಡತಿಗೆ ಹಿಂಸೆ ಕೊಡೋದು, ಇದೇ ಥರ ನಡ್ಕೊಂಡು ಹೋಗುತ್ತೆ. ಅತಿಯಾಗಿರ್ತಕ್ಕಂಥ ಕಾಮ, ಅತಿಯಾಗಿರ್ತಕ್ಕಂಥ ಕೋಪ, ಹಠ ಎಲ್ಲವೂ ಇತ್ತು ಅವರಲ್ಲಿ. ಹಾಗಾಗಿ ನಾವೇನು ಮಾಡಿದ್ವಿ ಅಂತ ಹೇಳಿದ್ರೆ, ಎರಡು ತೆಂಗಿನಕಾಯಿಗಳನ್ನ ಇಟ್ಟು ಮೊದಲಿಗೆ ದಿಗ್ಬಂಧನವನ್ನು ನೋಡಿದ್ವಿ. ಯಾವ ರೀತಿಯಲ್ಲಿ ಏನಾಗಿದೆ ಅಂತಕ್ಕಂಥ ವಿಚಾರವನ್ನೆಲ್ಲ ನೋಡಿಕೊಂಡು ಆ ತೆಂಗಿನಕಾಯಿ ಮೇಲೆ ಅವ್ರಿಗೆ ನಿಲ್ಲಿಸಿ ಮೊದಲಿಗೆ ವಿಶೇಷವಾಗಿರ್ತಕ್ಕಂಥ ಪರಿಹಾರ, ತದನಂತರ ಒಂದು ತಡೆ, ಅದ್ಭುತವಾಗಿ ತಡೆ ಹೊಡಿತಾರೆ. ಆ ನಾರ್ಮಲ್ ತಡೆಗಳೆಲ್ಲ ಇಲ್ಲಿ ವರ್ಕ್ ಆಗಲ್ಲ. ಆ ಪ್ರೇತ ಹಿಡಿದವ್ರಿಗೆ ಸ್ಪೆಷಲ್ ತಡೆಗಳು ಬೇಕು. ಆ ತಡೆಗಳ ಪಾಠವನ್ನು ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಎಲ್ಲರಿಗೂ ಕೂಡ ನಾನು ಹೇಳ್ಕೊಟ್ಟಿದ್ದೀನಿ. ಈಗಲೂ ಕ್ಲಾಸ್ ಕ್ಲಾಸ್ಗಳು ನಡೀತಾ ಇದೆ. ಆ ಕ್ಲಾಸಲ್ಲಿ ಬಂದಂತಕ್ಕಂಥವ್ರಿಗೆ ತಡೆಯ ಬಗ್ಗೆ, ವಿಶೇಷ ತಡೆಯನ್ನು ಹೆಂಗೆ ಹೊಡಿಬೇಕು, ಯಾವ ರೀತಿಯಲ್ಲಿ ಹೊಡಿಬೇಕು, ಯಾವಾಗ ಹೊಡಿಬೇಕು ಎಂಬತಕ್ಕಂಥ ವಿಚಾರವನ್ನು ಸಂಪೂರ್ಣವಾಗಿ ಹೇಳ್ಕೊಡ್ತಾ ಇದ್ದೀನಿ. ಅಂತಹ ಒಂದು ತಡೆಯ ಬಗ್ಗೆ ವಿಚಾರವನ್ನು ವಿಶೇಷವಾಗಿ ನಾವು ತಿಳ್ಕೊಂಡಿರೋದ್ರಿಂದ ಎರಡನೇದಾಗಿ ಆ ತಡೆಯನ್ನು, ಮೂರನೇದಾಗಿ ಅವರ ಮೈಯಲ್ಲಿ ಏನಿದೆ, ಯಾವ ಥರದ ಪ್ರೇತ ಇದೆ, ಯಾ ಯಾವ ರೀತಿಯಲ್ಲಿ ಅವ್ರಿಗೆ ಬಂತು ಅಂತಕ್ಕಂಥ ವಿಚಾರವನ್ನು ನಾವು ಸಂಪೂರ್ಣವಾಗಿ ಅದನ್ನು ತೆಗಿತಾ ಹೋದ್ವಿ. ಆವಾಗ ಅವರು ಆ್ಯಕ್ಚುಲಿ ಹಿಂದಿ ಹಿಂದಿ ಫ್ಯಾಮಿಲಿಯವರು, ಹಿಂದಿ ಮಾತಾಡ್ತಾರೆ, ಒಡಿಸ್ಸಾದವರಾದ್ರಿಂದ ಆ ಗಂಡನಲ್ಲಿ ಸಮಸ್ಯೆಯನ್ನು ನಾವು ನಾವೇ ಅವ್ರಿಗೆ ಹೇಳಿದ್ವಿ, ಈ ಥರದ್ದು ಸಮಸ್ಯೆ ಆಗಿದೆ ನಿಮಗೆ, ಇಂಥ ಜಾಗಕ್ಕೆ ಹೋಗಿದ್ರೆ ಹಿಂಗೆ ಹಿಡಿದಿದೆ ನಿಮಗೆ ಅಂದು. ಹೆಂಡ್ತಿಗೂ ಹೇಳಿದ್ವಿ. ಇಬ್ಬರದು ಡಿಫ್ರೆಂಟ್ ಡಿಫ್ರೆಂಟಾಗಿತ್ತು. ಆದ್ದರಿಂದ ಈ ಪ್ರೇತದ ಬಾಧೆಯಿಂದ ಬಹಳ ಅವರು ಮೈಯಲ್ಲಿ ಅವರಿಗೆ ಒಂಥರ ಒಂಥರ ನರಕ, ನರಳಾಟ, ಬಹಳವಾಗಿರ್ತಕ್ಕಂಥ ತೊಂದರೆಗಳು ಎಲ್ಲವೂ ಕೂಡ ನಡೀತಾ ಇತ್ತು. ನಡೀತಾ ಇರ್ಬೇಕಾದ್ರೆ ನಾವು ಹೆಂಗಾದ್ರೂ ಮಾಡಿ ಅದನ್ನು ಕರೆಕ್ಟಾಗಿ ಹಿಡಿಬೇಕು ಅಂತಕ್ಕಂಥ ಒಂದು ಶಪಥ ಮಾಡಿದ್ವಿ. ಯಾಕಂದರೆ ಸಾಮಾನ್ಯವಾಗಿರ್ತಕ್ಕಂಥ ಪ್ರೇತಗಳೆಲ್ಲ ಅದು ಬಹಳ ಒಂದು ಅದು ಕಾಡಿಸಿ ಅವರ ಅರ್ಧ ಜೀವವನ್ನೇ ತಿಂದ್ಬಿಟ್ಟಿದೆ ಅಂಥ ಪ್ರೇತಗಳು. ಆದ್ದರಿಂದ ಒಂದಲ್ಲ ಒಂದು ಒಂದಲ್ಲ ಒಂದು ಪ್ರಯೋಗವನ್ನು ಮಾಡ್ತಾ ಇರಬೇಕಾದ್ರೆ ಕೊನೆಗೆ ಆ ಪ್ರೇತಗಳು ಬಂಧನಕ್ಕೆ ಬಂತು. ಅದನ್ನು ಬಂಧನ ಮಾಡಿ ಒಂದು ಭೂಮಿ ಒಳಗಡೆ ದಿಗ್ಬಂಧನ ಮಾಡಿಬಿಟ್ಟಿದ್ದೀವಿ. ದಿಗ್ಬಂಧನ ಮಾಡಾದ್ಮೇಲೆ ಈ ದಂಪತಿಗಳು ಬಹಳ ಆರಾಮಾಗಿ, ನೆಮ್ಮದಿಯಾಗಿ, ಸಂತೋಷವಾಗಿ ಹೋದರು. ಅವರು ಬಂದಿದ್ದು ಒಂದು ದಿನ ಆದರೆ ಹೋಗಿದ್ದು ಸುಮಾರು ಹತ್ತು ದಿನಗಳ ಕಾಲ ಇಲ್ಲೇ ಉಳಿಬೇಕಾಯ್ತು ಅವರು. ಹತ್ತು ದಿನಗಳ ನಂತರ ಫುಲ್ ಕ್ಲಿಯರೆನ್ಸ್ ತಗೊಂಡೇ ಅವರಿಗೆ ಮುಂದೆ ಯಾವತ್ತಿಗೂ ಕೂಡ ಆ ಪ್ರೇತಗಳ ಬಾಧೆಗಳು ಬರಬಾರ್ದು ಅಂತ ಹೇಳಿ ವಿಶೇಷವಾಗಿ ಅವರಿಗೆ ಸರ್ವ ದಿಗ್ಬಂಧನವನ್ನು ಮಾಡಿ ಅವರಿಗೆ ಕೊಟ್ಟಿರ್ತಕ್ಕಂಥ ಆ ಒಂದು ವಿಶೇಷವಾಗಿರ್ತಕ್ಕಂಥ ಪೂಜೆಗಳಿರ್ಬೋದು, ಕೊಟ್ಟಿರ್ತಕ್ಕಂಥ ಪರಿಹಾರ ಇರ್ಬೋದು, ಇವೆಲ್ಲವೂ ಕೂಡ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಅಂತಹ ಪರಿಹಾರವನ್ನು ಕೊಟ್ಟು ಕಳಿಸಿದ್ದೀವಿ. ಹಾಗಾಗಿ ಪ್ರೇತ ಬಾಧೆಗಳಿಂದ ಬಹಳ ನರಳ್ತಾ ಇರ್ತಾರೆ. ಆವಾಗ ಸುಮ್ಮನೆ ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಕೆಲವು ದೇವಸ್ಥಾನಗಳಲ್ಲಿ ಇರ್ಬೋದು, ಕೆಲವು ತಾಂತ್ರಿಕರು ಇರ್ಬೋದು, ಸುಮ್ಮನೆ ತಡೆ ಹೊಡಿತೀನಿ ಅನ್ನೋದು ಅಥವಾ ಏನೋ ಒಂದು ಸಣ್ಣ ಪುಟ್ಟದ್ದು ಮಾಡಿ ಕಳಿಸೋದು, ಅವೆಲ್ಲ ತುಂಬ ಒಂದು ತೊಂದರೆಯನ್ನು ಕೊಡು ಕೊಟ್ಬಿಡುತ್ತೆ. ಹಾಗಾಗಿ ಯಾವಾಗಲೂ ಕೂಡ ಒಂದು ಮಾಡಬೇಕಾದ್ರೆ ಅದಕ್ಕೆ ಪರ್ಫೆಕ್ಷನ್ ಇರಬೇಕು, ಪ್ರತಿಯೊಂದು ಗೊತ್ತಿರಬೇಕು, ಅದನ್ನು ಯಾವ ರೀತಿಯಲ್ಲಿ ಮಾಡೋದು, ಯಾವ ರೀತಿಯಲ್ಲಿ ಅದನ್ನು ಕರೆಕ್ಟಾಗಿ ಹಿಡಿಯೋದು, ಮಾಡೋದು ಅಂತಕ್ಕಂಥ ವಿಚಾರ ಸಂಪೂರ್ಣವಾಗಿ ಗೊತ್ತು. ಗೊತ್ತಾದ ಮೇಲೆ ಅದನ್ನು ಕ್ಲಿಯರ್ ಮಾಡಿಸೋವಂಥದ್ದು ಇರಬೇಕು. ಸುಮ್ಮನೆ ನಿಮಗೆ ಪ್ರೇತ ಬಾಧೆ ಇದೆ ತೆಗೆಸ್ಕೊಂಬಿಡಿ ಅಂದರೆ ಎಲ್ಲಿ ಹೇಗಾಗತ್ತದು, ಆಗಲ್ಲ. ಆದ್ದರಿಂದ ಕ್ಲಿಯರ್ ಮಾಡುವಂಥ ಒಂದು ಪರ್ಫೆಕ್ಷನ್ ಅವರಲ್ಲಿ ಇದ್ದ ಇದ್ದಾಗ ಮಾತ್ರ ಅದು ಮಾಡ್ಬೋದು. ಹಾಗಾಗಿ ನಮ್ಮಲ್ಲಿ ಹಲವಾರು ಸಮಸ್ಯೆಗಳು ಬಂದಾಗ ಈ ಥರ ಪ್ರೇತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಪ್ರತಿಯೊಂದನ್ನು ಕೂಡ ಅವರಿಗೆ ವಿವರಣೆ ಮಾಡಿ ಹೇಳ್ತೀವಿ. ಭೂತ, ಪ್ರೇತ, ಪಿಶಾಚಿ, ಬ್ರಹ್ಮರಾಕ್ಷಸ, ಮೋಹಿನಿ ಎಲ್ಲವೂ ಕೂಡ ಡಿಫ್ ಡಿಫ್ರೆಂಟ್ ಆಗಿರ್ತಕ್ಕಂಥ ಸಬ್ಜೆಕ್ಟ್ಗಳು. ಯಾವ ರೀತಿಯಲ್ಲಿ ತಾಂತ್ರಿಕದಲ್ಲಿದೆ ಅದೇ ಥರ ಈ ಒಂದು ಸಬ್ಜೆಕ್ಟಲ್ಲೂ ಕೂಡ ಡಿಫ್ರೆಂಟ್ ಆಗಿರ್ತಕ್ಕಂಥ ಸಬ್ಜೆಕ್ಟ್ಗಳಿದೆ. ಆದ್ದರಿಂದ ನಾವು ಕರೆಕ್ಟಾಗಿ ಅದನ್ನು ಹಿಡಿದು ಕರೆಕ್ಟಾಗಿರ್ತಕ್ಕಂಥ ಅವರಿಗೆ ಆನ್ಸರನ್ನು ಕೊಟ್ಟು ಕರೆಕ್ಟಾಗಿ ಅದನ್ನು ತೆಗೆದಾಗ ಮಾತ್ರ ಅದರ ಒಂದು ಪರ್ಫೆಕ್ಷನ್ನು ಅನುಕೂಲ ಅಂತಕ್ಕಂಥದ್ದು ಆಗುತ್ತೆ. ಸೊ ಮುಂದಿನ ಒಂದು ಎಪಿಸೋಡಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮಸ್ಕಾರ.